ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಇದೊಂದು ಟಾಟಾ ಮ್ಯಾಜಿಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹಾಂ ಸರ್, ಹೇಳಿ. ಹೌದು ರೀ, ಎರಡು ಹೌದು, ಎರಡು ಸಾವಿರ ಹನ್ನೆರಡು ಅದು.
ಓನರ್ ಎಷ್ಟಾಗಿದ್ದಾರೆ?
ಒಂದು ಆರು ಆಗ್ಯಾವ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅದು.
ಲೋನ್ ಏನಾರು ಆಯ್ತಾನೆ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಕ್ಯಾಶ್ ಅದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಮೂವತ್ತೈದು.
ಒಂದು ಮೂವತ್ತು ಹೊಡಿದೆಯಾ?
ಹೌದು, ಇಂಜಿನ್ ಕೆಲಸ ಮಾಡಿಸಿದ್ರು, ಮಾಡಿಸಿ ಒಂದು ಒಂದು ಹದಿನೈದು ದಿವಸ ಆಯ್ತು ಅಷ್ಟೇ.
ಇಂಜಿನ್ ಕೆಲಸ ಆಗಿದೆಯಾ?
ಆಗಿದೆ ಆಗಿದೆ.
ಓನರ್ ಎಷ್ಟಂದ್ರೆ?
ಓನ್ ಆರು ಆಗ್ಯಾವ.
ಆರು ಓನರ್ ಇದ್ದಾರೆ.
ಹಾಂ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ? ವೈಟ್ ಬೋರ್ಡ್ ಅಲ್ಲ ಗಾಡಿ ಇದು?
ಹಾಂ, ರನ್ನಿಂಗ್ ಇದೆ. White board, white board.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಇದು ಸೆವೆನ್ ಪ್ಲಸ್ ಒನ್ ಅದು. ಏಟ್ ಏಟ್ ಸೀಟ್ ಗಾಡಿ, ಹಾಂ.
ಏಯ್ಟ್ ಸೀಟ್ರಾ? ಇದು ಎಕ್ಸ್ಟ್ರಾ ಫಿಟೆಡ್ ಏನೇನು ಮಾಡಿಸಿದಾರೆ ಗಾಡಿಗೆ?
ಏನು?
ಎಕ್ಸ್ಟ್ರಾ ಫಿಟೆಡ್ ಮ್ಯೂಸಿಕ್ ಪ್ಲೇಯರ್ ಈ ಥರ?
ಇಲ್ಲ, ಮ್ಯೂಸಿಕ್ ಪ್ಲೇಯರ್ ಸಾದಾ ಟೇಪ್ ಇದೆ, ಸಾದಾ ಇದೆ.
ಹಾಂ, ಹೌದಾ?
ಹಾಂ. ಹಾಂ, ಗಾಡಿ ಎಲ್ಲ ಫುಲ್ ಪೇಂಟಿಂಗ್ ಆಗಿದೆ ಗಾಡಿ, ಸಿ ಪೇಂಟಿಂಗ್, ಸೀಟ್ ಕವರ್ ಎಲ್ಲ ಚಲೋ ಆಗ್ಯದ.
ಹಾಂ ಹಾಂ ಹಾಂ
ಆಮೇಲೆ ಇಂಜನ್ ಇಂಜನ್ ಮೇಜರ್ ಮಾಡಿಸಿದೆ.
ಹಾಂ ಹಾಂ
ಹಾಂ, ಎಲ್ಲ ಚೆನ್ನಾಗಿದೆ ಗಾಡಿ.
ಹ್ಞೂ ಗಾಡಿ ಆಕ್ಸಿಡೆಂಟ್ ಆ ಥರ ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ, ಆಕ್ಸಿಡೆಂಟ್ ಆಗಿಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಗುಲ್ಬರ್ಗ ಅದು, ಗುಲ್ಬರ್ಗ ಸಿಟಿ ಆದ ನೋಡ್ರಿ.
ಗುಲ್ಬರ್ಗ ಸಿಟಿನಾ?
ಹೌದು.
ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಒಂದು ತೊಂಬತ್ತೇಳು ಐತ್ರಿ.
ಒಂದು ತೊಂಬತ್ತು.
ಹ್ಞೂ.
ಒಂದು ಫೈನಲ್?
ಫೈನಲ್ ಒಂದು ಏನೋ ಒಂದು ಐದು ಸಾವಿರ ಕಡಿಮೆ, ಒಂದು ಒಂದು ಎಂಬತ್ತೈದು ಲಾಸ್ಟ್.
ಒಂದು ಐದು ಸಾವಿರ. ಒಂದು ಎಂಬತ್ತೈದು ಫೈನಲಾ?
ಹೌದೌದು.
ಒಂದು ಎಂಬತ್ತೈದು. ಮಾಡಲ್ ಎಷ್ಟಿದು?
ಇದು ಹನ್ನೆರಡು ಮಾಡಲ್ಲ ಅದು. ಇದು ಎಲ್ಲ ಕೆಲಸ ಮಾಡಿಸಲ್ಲ ಸ್ವಲ್ಪ, ಅದಕ್ಕೆ ರೇಟ್ ಜಾಸ್ತಿ ಆಗುತ್ತೆ.
ಎರಡು ಸಾವಿರದ ಹೌದಾ? ಇಂಜಿನ್ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಇಂಜನ್ ಕೆಲಸ ಎಲ್ಲ ಮಾಡಿಸಿದ್ರು.
ಒಂದು ಎಂಬತ್ತೈದು ಫೈನಲ್ ಕೊಡ್ತಿದ್ದೀರಾ?
ಹೌದು, ಫೈನಲ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳಿದ್ರೆ ಅಷ್ಟಕ್ಕೆ ಮಾಡಿಕೊಡಿ ಫೈನಲ್.
ಆಯ್ತು ಆಯ್ತು.